ನಮಸ್ತೆ ಎಲ್ರಿಗೂ. ಇವತ್ತು ಸಾಂಬಾರು ಪುಡಿ ಮಾಡ್ತಾಯಿದ್ದಾರೆ ಅದೇ ದೇವಿಯವರು. ಸೊ ನಮ್ಮ ಕಡೆ ಎಲ್ಲ ಇದೇ ಥರನೇ ಮಾಡೋದು ಸಾಂಬಾರು ಪುಡಿನ. ಸೊ ಹಂಗಾಗಿ ಅದನ್ನು ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ ನಾನು. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನೇನು ಐಟಮ್ನ ಹಾಕ್ತಾ ಇರೋದು ಸಾಂಬಾರು ಪುಡಿಗೆ ಅಂತಂದು ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತಾ ಇದ್ದೀನಿ. ಇವರು ಶಾಂತಾಜಿ ಅಂತ ಅವರೆಲ್ಲ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಕ್ಲೀನ್ ಮಾಡಿ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದಾರೆ. ಸೊ ಇವಾಗ ಏನೇನು ಹಾಕ್ತಾಯಿದ್ದಾರೆ ಸಾಂಬಾರು ಪುಡಿಗೆ ಅಂತಂದು ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಅಕ್ಕಿನೂ ಏನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಎಲ್ಲನೂ ಕಡಿಮೆನೇ, ಅಂದರೆ ಅಳತೆ ಪ್ರಕಾರನೇ ತೊಗೊಂಡಿರೋದು ಎಲ್ಲನೂ, ಹಂಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬೇಳೆ, ಸ್ವಲ್ಪ ಬೇಳೆ ತೊಗೊಂಡಿದ್ದಾರೆ. ಅಂದರೆ ಬಿಸಿಲಲ್ಲೆಲ್ಲ ಒಣಗಿಸ್ಕೊಂಡು ಒಣಗಿಸ್ಕೊಂಡು ಮಾಡ್ತಾಯಿದ್ದಾರೆ. ಬೇಳೆ ತೊಗೊಂಡಿದ್ದಾರೆ, ಆಮೇಲೆ ಹೆಸ್ರು ಕಾಳು ತೊಗೊಂಡಿದ್ದಾರೆ ಸ್ವಲ್ಪ. ಇದು ಮಡಿಕೆ ಕಾಳು ಅಂತಂದು ಹೇಳ್ಬಿಟ್ಟು ಸಿಗುತ್ತಲ್ವ, ಆ ಮಡಿಕೆ ಕಾಳು ತೊಗೊಂಡಿದ್ದಾರೆ. ಜೊತೆಗೆ ಕಡಲೆಕಾಳು, ಕಡಲೆಕಾಳನ್ನ ತೊಗೊಂಡಿದ್ದಾರೆ. ಆಮೇಲೆ ಹುರುಳಿಕಾಳನ್ನ ತೊ ಎಲ್ಲನೂ ಬಿಸಿಲಲ್ಲಿ ಒಣಗಿಸ್ಕೊಂಡು ಹಂಗೆ ತೊಗೊತಾ ಇದ್ದಾರೆ. ಹುರುಳಿಕಾಳನ್ನ ತೊಗೊಂಡಿದ್ದಾರೆ. ಆಮೇಲೆ ಸ್ವಲ್ಪ ಜೋಳ ತೊಗೊಂಡಿದ್ದಾರೆ. ಮಾಮೂಲಿ ನಾವು ರೊಟ್ಟಿ ಎಲ್ಲ ಹಾಕ್ತೀವಲ್ಲ, ಅದೇ ಜೋಳನೇ ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿ ಅರಳಾಗುತ್ತೆ ಅಂತಂದು ಹೇಳ್ಬಿಟ್ಟು ಅದನ್ನ ಹಾಕ್ತಾರೆ ನಮ್ಮ ಕಡೆ ಜೋಳ. ಆಮೇಲೆ ಇದು ಕರಿಬೇವು, ಸ್ವಲ್ಪ ಅರಿಶಿಣ ಬಿಸಿಲಲ್ಲಿ ಒಣಗಿಸಿಟ್ಟಿದ್ದಾರೆ. ಅದ್ರ ಜೊತೆ ಸ್ವಲ್ಪ ಮಸಾಲೆ ಐಟಮ್ ಎಲ್ಲ ತೊಗೊಂಡಿದ್ದಾರೆ. ಅಂದರೆ ಕೆಲವು ಕಡೆ ಎಲ್ಲ ಮಸಾಲೆ ಐಟಮ್ನ ಅಷ್ಟಾಗಿ ಯೂಸ್ ಮಾಡೋಲ್ಲ, ಬಟ್ ನಮ್ಮ ಕಡೆ ಸ್ವಲ್ಪ ಮಸಾಲೆ ಹಾಕ್ತಾರೆ, ಹಂಗಾಗಿ ತೊಗೊಂಡಿದ್ದಾರೆ. ಏಲಕ್ಕಿ, ಲವಂಗ, ಪಲಾವ್ ಎಲೆ, ಮೆಂತ್ಯಕಾಳು, ಆಮೇಲೆ ಸ್ವಲ್ಪ ಜೀರಿಗೆನೂ ತೊಗೊಂಡಿದ್ದಾರೆ. ಜೊತೆಗೆ ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ. ಕಲ್ಲುವು, ಆಮೇಲೆ ಬಾಳೆಕಾಯಿ, ಚಕ್ರ ಮೊಗ್ಗು, ಕಾಳು ಮೆಣಸು ನೋಡಿ, ಇದು ಬಾಳೆಕಾಯಿ, ಕಾಳು ಮೆಣಸು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಿಸ್ಕೊಂಡು ತೊಗೊಂಡಿದ್ದಾರೆ ಹುರಿಯೋದಕ್ಕೆ ಅಂತಂದು ಹೇಳ್ಬಿಟ್ಟು. ಆ ಅಜ್ಜಿ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದಾರೆ ನೋಡಿ. ಜೀರಿಗೆ ಎಲ್ಲನೂ ರೆಡಿ ಮಾಡಿ ಹುರಿಯೋದಕ್ಕೆ ಅಂತ ಕೊಡ್ತಾಯಿದ್ದಾರೆ. ಆಮೇಲೆ ನೋಡಿ ನವಣಕ್ಕಿ ತೊಗೊಂಡಿದ್ದಾರೆ. ಅಂದರೆ ನಮ್ಮ ಕಡೆ ಸ್ವಲ್ಪ ಸಾಂಬಾರು ಪುಡಿಗೆಲ್ಲ ನವಣಕ್ಕಿನೇ ಜಾಸ್ತಿ ಯೂಸ್ ಮಾಡೋದು. ವೈಟ್ ರೈಸು ಸ್ವಲ್ಪ ಕಡಿಮೆನೇ ನೋಡಿ, ಒಂದು ಕಪ್ಪಷ್ಟು ತೊಗೊಂಡಿದ್ದಾರೆ ಅಷ್ಟೇ ವೈಟ್ ರೈಸು. ಆದರೆ ನವಣಕ್ಕಿ ಅರ್ಧ ಕೆ ಜಿ ತೊಗೊಂಡಿದ್ದಾರೆ. ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನವಣಕ್ಕಿ ಸಾಂಬಾರು ಪುಡಿಗೆ ಅಂತಲೇ ನವಣಕ್ಕಿನ ತರಿಸಿ ಇಟ್ಕೊತಾರೆ ಕೆಲವರೆಲ್ಲನೂ. ಹಾಗಾಗಿ ನವಣಕ್ಕಿ ತುಂಬ ಚೆನ್ನಾಗಿತ್ತು ಅದು. ನವಣಕ್ಕಿ ನವಣಕ್ಕಿ ತರಿಸಿಟ್ಕೊಂಡಿದ್ದಾರೆ. ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಶಾಂತಜ್ಜಿ ಕೊಡ್ತಾಯಿದ್ರು ವಿಜಯಕ್ಕನ ಕೈಲಿ. ವಿಜಯಕ್ಕ ನೋಡಿ ಎಲ್ಲ ಹುರ್ದು ಹುರ್ದು ಹಾಕ್ತಾಯಿದ್ದಾರೆ. ಧನಿಯಾ ಕಾಳು ಧನಿಯಾ ಕಾಳು ಬಂದು ಒಂದು ಕೆ ಜಿ ಒಂದೂವರೆ ಕೆ ಜಿ ಮೇಲಿತ್ತು. ಸೊ ಎಲ್ಲನೂ ಹುರಿದ್ಬಿಟ್ಟು ಇಟ್ಕೊಂಡಿದ್ದಾರೆ. ಜೊತೆಗೆ ಸ್ವಲ್ಪ ಚಕ್ಕೆ ತೊಗೊಂಡಿದ್ದಾರೆ. ಅದು ಬಿಸಿಲಲ್ಲಿ ಹಾಕಿದರು, ಸೊ ಹಂಗಾಗಿ ಅದನ್ನ ನೋಡಿರಲಿಲ್ಲ, ಇವಾಗ ನೋಡಿದ್ದು. ಚಕ್ಕೆನೂ ತೊಗೊಂಡಿದ್ದಾರೆ ನೋಡಿ. ಇಷ್ಟೆಲ್ಲ ಐಟಮ್ನು ಎಲ್ಲ ಹುರ್ದು ಮಿಕ್ಸ್ ಮಾಡ್ಕೊತಾ ಇದ್ದಾರೆ ಇವಾಗ ಮಿಷಿನಿಗೆ ಕಳ್ಸೋಕ್ಕೆ ಅಂತಂದು ಹೇಳ್ಬಿಟ್ಟು. ಆಮೇಲೆ ಮಂಜು ಹೋಗಿ ಅದೆಲ್ಲ ಹಾಕ್ಸ್ಕೊಂಡು ಬಂದ ಮಿಷಿನ್ಗೆ. ಹಾಕ್ಸ್ಕೊಂಡು ಬಂದಮೇಲೆ ನೋಡಿ ಈ ಥರ ಕಲರ್ ಬಂದಿದೆ. ಅಕ್ಕಿ ಸಪ್ರೇಟಾಗಿ ಇಟ್ಕೊಂಡಿದ್ರು, ಹುರಿಯೋವಾಗ ಸಪ್ರೇಟಾಗಿ ಹುರಿದು ಇಟ್ಕೊಂಡಿದ್ರು, ಲಾಸ್ಟಲ್ಲಿ ಹಾಕಿರೋದು. ಅದಕ್ಕೆ ಅದೆಲ್ಲನೂ ಸೇರಿಸಿ ಮಿಕ್ಸ್ ಮಾಡಿದ್ದಾರೆ. ಕೊನೆಗೆ ಈ ಥರ ಕಲರ್ ಬಂತು, ಅದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. So thank you friends.